ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವಮಾನವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ ಭೀಮ್, ಜೈ ಭೀಮ್.
ಇದು ಜಮೀನು ನಮ್ಮದೇ ಇರೋದು. ನಮ್ಮ ನೋಡಿ, ನಮ್ದು ಐವತ್ನಾಲ್ಕನೇ ಇಸ್ವಿಯಲ್ಲಿ ಆಗಿದೆ ನಮ್ಮ ಜಮೀನು. ನಮಗೆ ಮಾಹಿತಿ ಇಲ್ದಿರ ಅವರು ಮಾಡ್ಕೊಂಡಿದ್ದಾರೆ. ನೋಡಿ, ಇಲ್ಲಿ ದಾಖಲಾತಿಗಳೆಲ್ಲ ಇದೆ ನೋಡಿ.
ವೈಟ್ ಸ್ಟೋನ್ ಪ್ರಾಪರ್ಟೀಸ್ ಅಂತ.
ಕೋರ್ಟಲ್ಲಿ ಕೇಸ್ ನಡೀತಾನೆ ಇದೆ, ಆದ್ರೂ ಅದನ್ನ ಕೋರ್ಟ್ನ ಧಿಕ್ಕರಿಸಿ ಮಾಡ್ಕೊಂಡಿದ್ದಾರೆ. ಕಾನೂನು ಎಲ್ಲರಿಗೂ ಒಂದೇ ಅಲ್ವಾ?
ಇ ಸಿ ಇದೆ, ಖಾತಾ ಇದೆ, ಮುಟೇಶನ್ ಇದೆ.
ಸಂವಿಧಾನಕ್ಕೆ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ. ಹಾ
ಇ ಸಿ ಇದೆ, ಖಾತಾ ಇದೆ, ಮುಟೇಶನ್ ಇದೆ, ಪಾಣಿ ಇದೆ.
ನೋಡಿ, ಇವೆಲ್ಲ ಇದೆ ನೋಡಿ. ಐವತ್ನಾಲ್ಕಲ್ಲಿ ನೋಡಿ ನೀವೇ
ಇರೋ ಓಲ್ಡ್ ರೆಕಾರ್ಡ್ಸ್ ಹೊಸ ರೆಕಾರ್ಡ್ಸ್ ಹೆಂಗ್ ಮಾರ್ಪಾಡಾಯ್ತು?
ನೋಡಿ. ಈ ಸೀಲೆಲ್ಲ ನೋಡಿ, ನಮ್ಮ ತಾ ನಮ್ಮ ತಾತ ಜಂಗಲ್ರಾಯಪ್ಪ ಹನುಮಪ್ಪ ಅಂತ ಅವ್ರ ಹೆಸರಲ್ಲಿದೆ. ಅದನ್ನ ಇವತ್ತು ಹೆಂಗ್ ಮಾಡ್ಕೊಂಡ್ರು ನೋಡಿ.
ರೈಟ್ ಸ್ಟೋನ್ ಪ್ರಾಪರ್ಟೀಸ್ ಅಂತ ನಾರಾಯಣ ಸ್ವಾಮಿ ಅವರ ಆ, ಮಗ ಹಾಗೂ ಅವರ ಮಿಸಸ್ ಹೆಸರಲ್ಲಿ ರೈಟ್ ಸ್ಟೋನ್ ಪ್ರಾಪರ್ಟೀಸ್ ಅನ್ನ ಟ್ರಸ್ಟ್ ಮಾಡಿ ಅದ್ರ ಮುಖಾಂತರ ಆ ಪ್ರಾಪರ್ಟಿನ ಕೊಂಡ್ಕೊಂಡಿದ್ದಾರೆ. ಅದು ಅವ್ರಿಗೆ ರೈಟ್ಸೇ ಇಲ್ಲ, ಆದ್ರೂ ಕೂಡ ದೌರ್ಜನ್ಯವಾಗಿ ಕ- ಕೊಂಡ್ಕೊಂಡು ಅಲ್ಲಿ ಆ, ಒತ್ತುವರಿ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ದಾರೆ.
ಅವ್ರ ಹಕ್ಕನ್ನು ಸಾಧಿಸ್ತಾ ಇದ್ದಾರೆ. ಕಾನೂನು ಎಲ್ಲರಿಗೂ ಒಂದೇ ಇರುತ್ತೆ. ಅಂಬೇಡ್ಕರ್ ಸಾಹೇಬ್ರು ಏನ್ ಹೇಳಿದ್ದಾರೆ? ಎಲ್ಲಾರ್ಗು ಚಿಕ್ಕವನಿಂದ ದೊಡ್ಡವನ್ಗೆ ಒಂದೇ ಕಾನೂನು ಅಂತ ಹೇಳಿದ್ದಾರೆ. ಕಾನೂನು ತಗೊಳಕ್ ಅವ್ರಿಗೆ ಏನ್ ಹಕ್ಕಿದೆ?
ಜಾಗ ಬಂದ್ಬಿಟ್ಟು.
ಸರ್ಕಲ್ ಅಲ್ಲಿ ಇರೋ ಜಾಗ ನಮ್ಗೆ ಸೇರಿದ್ದು. ಸತ್ಯಾನಂದ ಅಂತ.
ಬಿಟ್ಟು ನಮ್ಮ K G N K G N hotel ಇರೋದು. ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಹೋಟ್ಲ್ ನಡೆಸ್ತಾ ಇದ್ದೀವಿ ನಾವು. ಅದು ನಮ್ಮ ಓನ್ ಪ್ರಾಪರ್ಟಿ, ನಮ್ಮ ತಂದೆಯವ್ರ ತಂದೆ ತೊಗೊಂಡಿರೋದು. ಅಲ್ಲೇ ನಾವು ಟ್ವೆಂಟಿ ಫೈವ್ ಇಯರ್ಸಿಂದ ಮಾಡ್ತಾ ಇದ್ದೀವಿ. First Kolar road main road ಆಯಿತು. ಆವಾಗ ಒಂದು ಹತ್ತು ಅಡಿ ಜಾಗ ಬಿಡಿ ಅಂದರು, ನಾವು ಬಿಟ್ಟಿದ್ದೀವಿ. ಯಾಕಂದರೆ ಕೋಲಾರ ಮೇನ್ ರೋಡ್ ಅದು ಹೋಗ್ಬೇಕು, ಎಲ್ಲ ಡೆವಲಪ್ಮೆಂಟ್ ಆಗಿಬಿಟ್ಟು ಒಂದು ಕೊಟ್ಟಿದ್ದೀವಿ. ಇಲ್ಲಿ ಇಲ್ಲ, ಇಲ್ಲಿ ಮೆಡಿಕಲ್ ಸ್ಟೋರ್ ಇದ್ದು ಅದು ಶಿಫ್ಟ್ ಮಾಡ್ಕೊಂಡು ಈ ಅಂಬೇಡ್ಕರ್ ರೋಡ್ ಬರ್ತದಲ್ಲ, ಅಲ್ಲಿ ನಾವು ಇಟ್ಕೊಂಡು ಮೆಡಿಕಲ್ ಸ್ಟೋರ್ ಇಟ್ಕೊಂಡಿದ್ದೀವಿ. ಈಗ ಸಡನ್ ಆಗಿ ಬಂದ್ಬಿಟ್ಟು ಇಲ್ಲ, ಈ ರೋಡು ದೊಡ್ಡದಾಗ್ತದೆ, ಇದು ಕಟ್ ಮಾಡಿ. ಇರೋದು ಹನ್ನೆರಡು ಅಡಿ ಜಾಗ, ಅಲ್ಲಿ ಅಲ್ಲಿ ಐದು ಆರು ಹೋಗ್ಬಿಟ್ರೆ ನಾವು ಮೆಡಿಕಲ್ ಸ್ಟೋರ್ ಎಲ್ಲಿಡೋದು? ಇಲ್ಲೆಲ್ಲ ಹೋಟ್ಲೆಲ್ಲ ಬಂದ್ ಮಾಡಿಬಿಟ್ಟಿದ್ದೀವಿ. ಅಲ್ಲಿ ಹಿಂದೆ ಕಿಚನ್ ಎಲ್ಲ ಹೊಡೆದಾಕ್ಬಿಟ್ಟಿದ್ದಾರೆ. ಇದು ಒಳ್ಳೆ ಇದು ಕಿಚನ್ ಎಲ್ಲ ಹೆಂಗೆ ಅದೆಲ್ಲ ಮಾಡೋದು? ನಮ್ಮ ಹೋಟ್ಲಲ್ಲಿ ಹದಿನೈದು ಜನ ಕೆಲಸ ಮಾಡೋರು, ಹದಿನೈದು ಜನ ಅವ್ರ ಫ್ಯಾಮಿಲೀಸ್ ಎಲ್ಲರಿಗೆ ತೊಂದರೆ ಆಗಿದೆ. ಅವರೆಲ್ಲ ಬೀದಿಗೆ ಬಂದ್ಬಿಟ್ಟಿದ್ದಾರೆ. ಏನು ಮಾಡೋದು ಅವರೆಲ್ಲ? ಇವಾಗ ನಮ್ಮ ಹೋಟ್ಲಲ್ಲಿ ಹತ್ತತ್ತು ವರ್ಷದಿಂದ ಇರೋದವರು ಅವ್ರ ಪಾಪ ಇಲ್ಲಿ ಎಲ್ಲ ಓಡಾಡ್ತಾ ಇದ್ದಾರೆ. ಅದು ನೋಡಿದ್ರೆ ನಮಗೆ ಇದು ಇದು ಡೆವಲಪ್ಮೆಂಟ್ ಆಗ್ಬೇಕು. ಆಗ್ಲಿ, ಡೆವಲಪ್ಮೆಂಟ್ ಆಗೋದ್ರೆ ಇಲ್ಲಿಂದ ಗಂಗಂಪಾಳ್ಯ ಸರ್ಕಲ್ವರೆಗೆ ಮಾಡಲಿ. ಇಲ್ಲಿಂದ ಅಲ್ಲಿವರೆಗೆ ಮಾಡಿದ್ರೆ ಅದು ಒಂಥರ ಇದು. ಇಲ್ಲಿಂದ ಜಸ್ಟ್ ಒಂದು ಹತ್ತು ಪ್ರಾಪರ್ಟಿ ಅಂದ್ರೆ ಹೆಂಗೆ ಅದು? ಅದನ್ನ ಅದು ಅರ್ಥ ಆಗ್ತಾ ಇಲ್ಲ ನಮಗೆ. ತುಂಬಾನೇ ತೊಂದರೆ ಆಗಿದೆ ಇದರಿಂದ.
ನಂದು ಚಿಕನ್ ಅಂಗಡಿ ಇರೋದು. ನನ್ನ ಚಿಕನ್ ಅಂಗಡಿನಲ್ಲಿ ಮೂರು ಜನ ಕೆಲಸ ಮಾಡ್ತಾ ಇದ್ದಾರೆ. ಆಲ್ರೆಡಿ ನನಗೆ ಸಾಲ ಬೇರೆ ಐತೆ, ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ಸಾಲ ಐತೆ. ಅವರು ಚಿಕನ್ ಅಂಗಡಿ ಖಾಲಿ ಮಾಡಿಬಿಟ್ಟು ಬೇರೆ ಕಡೆ ಇಟ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ನಾವು ಬೇರೆ ಕಡೆ ಹೋಗಿ ಹುಡುಕಿದ್ರೆ ಅಂಗಡಿನೇ ಸಿಗ್ತಾ ಇಲ್ಲ. ನಾವು ಹೆಂಗೆ ಸರ್ ಬಾಡಿಗೆ ಕೂಡ ಕೊಟ್ಟೋದು? ಸ್ವಂತ ಬಿಲ್ಡಿಂಗ್ ಇರೋದು ಅದು. ಒಂದ್ ಅಂಗಡಿ ಅಂತೀರಾ, ಒಂದ್ ಅಂಗಡಿಯಲ್ಲೇ ಮೂರ್ ಸಂಸಾರ ನಡೆಯೋದು. ಮೂರ್ ಸಂಸಾರ ಅದು ಹದಿನೈದು ದಿವಸ ಹತ್ತು ಜನ ನಡೀದು ನಡಿಬೇಕು. ಒಂದೇ ಸರಿ ಒಂದ್ ಅಂಗಡಿ ಹೊಡೆದ್ಬಿಟ್ರೆ ಎಲ್ಲೋಗೋದು ಪಾಪ ಅವರು.
ಸೈಫುಲ್ಲಾ ಅಂತ. ನಾವು ಚಿಕನ್ ಅಂಗಡಿ ಇಟ್ಕೊಂಡಿದ್ದೀವಿ ಸರ್. ಅಲ್ಲಿ ನಮಗೆ ಬಂದು ಮುನ್ಸಿಪಾಲ್ಟಿ ಅವರು ಪುರಸಭೆಯಿಂದ ಬಂದು ಮಾತಾಡಿದ್ರು, ಏನಂತ ಸಾಹೇಬ್ರು ನಿಮಗೆ ಕರೀತಾ ಇದ್ದಾರೆ ಅಂತ. ನಾವು ಹೋಗಿ ಕೇಳಿದ್ರೆ ಅಲ್ಲಿ ರೋಡ್ ಕಟಿಂಗ್ ಆಗ್ತಾ ಇದೆ, ನೀವು ಅಂಗಡಿ ಎಲ್ಲ ಬಿಟ್ಬಿಡ್ಬೇಕು, ಅದು ರೋಡ್ಗೆ ಹೋಗುತ್ತೆ ಸರ್. ನಮ್ಮ ಅಂಗಡಿ ಇದೆ ಅಲ್ಲ, ಹೆಂಗೆ ಸರ್ ಅಂದರೆ ನಿಮಗೆ ಆರು ತಿಂಗಳು ಟೈಮ್ ಕೊಡ್ತೀವಿ, ಬೇರೆ ಕಡೆ ಶಿಫ್ಟ್ ಮಾಡ್ತೀವಿ. ಆರು ತಿಂಗಳವರೆಗೂ ನಾವು ಏನು ಮಾಡೋದು ಸರ್? ನಾವು ಬಡವರು, ಕೂಲಿನಲ್ಲಿ ಮಾಡ್ಕೊಂಡು ನಾವು ಬ ಬದುಕೋರು, ನಾವು ಎಲ್ಲಿ ಹೋಗ್ಬೇಕು ಸರ್? ನಾವು ನೀವೇ ನ್ಯಾಯ ಕೊಡಿ. ನಾವು ಹೆಂಗಂತ ಯಾರಂತ ನಾವು ಕೇಳೋಕ್ಕಾಗತ್ತೆ? ಒಂದು ದಿವಸ ನಡೆಸಿಲ್ಲ ಅಂದರೆ ನಮ್ಮ ಮನೆ ನಡೆಯತ್ತಾ? ಎಲ್ಲರೂ ನಡೆಯೋ ಥರ ನಾವು ಬಡವ್ರು ನಡೆಯೋಕ್ಕಾಗಲ್ಲ. ಬಡವ್ರ ಫ್ಯಾಮ್ಲಿ ನೋ ಒಂದು ಸ ಒಂದಿನ ಇತ್ತು ನೋಡಿದ್ರೆ ಗೊತ್ತಾಗತ್ತೆ ಏನಿದೆ, ಏ ಹೆಂಗಾಗತ್ತೆ ಅಂತ. ಇನ್ನೂರು ಮುನ್ನೂರು ರೂಪಾಯಿ ಸಂಪಾದನೆ ಮಾಡೋದು ಅಷ್ಟೇ ಸರ್, ಅದರಲ್ಲಿ ಜಾಸ್ತಿ ಸಂಪಾದನೆ ಮಾಡೋಕ್ಕಾಗಲ್ಲ ನಾವು. ಅದನ್ನು ನಾವು ಅಂಗಡಿ ಬಿಟ್ಬಿಡಿ, ನೀವು ಎಲ್ಲಾದರೂ ಹೋಗಿ ಅಂದರೆ ನಾವು ಏನು ಮಾಡೋದು? ಚಿಕನ್ ಅಂಗಡಿ ಅಷ್ಟು ಇದು ಇದೆಯಾ ನಿಮಗೆ ಅದು? ಹಾಂ, ಯಾವ ಅಂಗಡಿ ಯಾರು ಎಲ್ಲಿ ಹೋದ್ರು ಕೂಡ ಅಂಗಡಿ ಸಿಗ್ತಾ ಇಲ್ಲ ಸರ್. ನಾವು ಹೆಂಗೆ ಹೋಗ್ಬೇಕು? ಸ್ವಂತ ಅಂಗಡಿ, ಸ್ವಂತ ಕಾಂಪ್ಲೆಕ್ಸ್, ಸ್ವಂತ ಬಿಲ್ಡಿಂಗ್ ಇರೋದು ಅದು. ನಮ್ಮ ಹತ್ರ ದುಡ್ಡು ಇಲ್ಲ, ಬೇರೆ ಕಡೆ ತೊಗೊಳ್ಳೋಣ ಸಾಲ ಇದೆ, ಇಪ್ಪತ್ತು ಇಪ್ಪತ್ತೈದು ಲಕ್ಷ ಸಾಲ ಇದೆ ಒಂದೊಂದು ಅಂಗಡಿ ಮೇಲೆ. ಹೆಂಗೆ ಅದು ತೀರ್ಸೋದು? ನಮ್ಮ ಹತ್ರ ಅಷ್ಟು ತಾಕತ್ತು ಇಲ್ಲ ಸರ್ ತಗೊಳ್ಳೋಕೆ ಅಷ್ಟು. ಯಾವ ನಾಯಕರು ಬಂದಿಲ್ಲ, ಯಾರು ಬಂದಿಲ್ಲ, ಯಾವ ಲೀಡರ್ಸ್ ಬಂದಿಲ್ಲ ನಮಗೆ. ನಾವು ಮುನ್ಸಾಮಣ್ಣವ್ರಿಗೆ ಫಾಲೋವರ್ಸ್ಗೆ ಅವ್ರಿಗೆ ಹೇಳಿ ಹೇಳಿ ಅವ್ರಿಗೆ ಇದು ಮಾಡಲಿಲ್ಲ. ತಾವು ಸ ನಾವೇ ಸ್ವತಃ ಫೋನ್ ನಂಬರ್ ತೊಗೊಂಡು ಅವ್ರಿಗೆ ಹತ್ತು ಸತಿ ಫೋನ್ ಮಾಡಿ ಅವ್ರು ಇಲ್ಲಿ ಬಂದರು. ಆಮೇಲೆ ಅವ್ರು ಬಂದು ನಮ್ಮ ಮನೆ ಇದೆಲ್ಲ ನೋಡಿಕೊಂಡು ಅವರೇ ಹೇಳಿದ್ರು ಸರ್ ಹೆಂಗಿದೆ ಅಂತ. ಇಲ್ಲ, ನಾವೇ ಕರೆದಿದ್ದು ಅವ್ರಿಗೆ.
ಅವ್ರ ಅವ್ರದ್ದು ಬಂದು ಮುನ್ಸ್ವಾಮಿ ಅಣ್ಣ, ನನ್ನ ಹೆಸರು ಇಮ್ರಾನ್ ಪಾಷಾ. ನಾನು ಮುನ್ಸ್ವಾಮಿ ಅಣ್ಣಗೆ ರಿಕ್ವೆಸ್ಟ್ ಮಾಡಿ ಮಾಡಿ ನಾನು ಕರೆದಿದ್ದು. ಅವ್ರು ಬಂದು ನಮ್ಮ ಮನೆ ಎಲ್ಲ ನೋಡಿಕೊಂಡು, ನನ್ನ ಅಂಗಡಿ ಎಲ್ಲ ನೋಡಿಕೊಂಡು ಅವರು ನಮ್ಗೆ ಹೆಲ್ಪ್ ಮಾಡಿದ್ದು. ಅದಕ್ಕೋಸ್ಕರ ಬೇರೆಯವರು ಅದಕ್ಕೆ ಅವ್ರಿಗೆ ಏನೇನೋ ಮಾತಾಡ್ತಾ ಇದ್ದಾರೋ. ನಮ್ಮ ಮುನ್ಸ್ವಾಮಿ ಅಣ್ಣ ಅವ್ರಿಗೆ ನನಗೆ ಹೆಲ್ಪ್ ಮಾಡಿದ್ದಾರೆ ಅವರು. ನಾನು ಮ ನನ್ನ ಮನುಷ್ಯಲ್ಲಿ ಇದ್ದಾರೆ ಅವ್ರು ಹೆಲ್ಪ್ ಮಾಡಿರೋದು. ಅದು ನಾನು ಇದು ಮಾಡಲ್ಲ, ಅದು ನನ್ನ ಮನುಷ್ಯಲ್ಲೇ ಆಗ್ಬಿಟ್ಟಿದೆ ಅದು. ಅದು ಅವ್ರು ಹೆಲ್ಪ್ ಮಾಡಿದ್ದಕ್ಕೋಸ್ಕರ ಅವ್ರಿಗೆ ಏನೇನೋ ಮಾತಾಡ್ಬಿಡ್ತಾ ಇದ್ದಾರೆ ಯಾರ್ಯಾರು. ಅದು ನನಗೆ ಜಾಸ್ತಿ ಬೇಜಾರಾಯಿತು, ಅದಕ್ಕೋಸ್ಕರ ನಾನು ಬಂದಿದ್ದು.
ಕೆಲವರು ಬರ್ತಾರೆ, ನಮಗೆ ವಾರ್ನಿಂಗ್ ಕೊಡ್ತಾರೆ, ನಾಳೆ ಅಂಗಡಿ ತೆಗೆದ್ರೆ ನಿಮಗೆ ಪುರಸಭೆಯಿಂದ ಬರುತ್ತೆ, ಜೆ ಸಿ ಬಿ ಬರುತ್ತೆ, ಇಲ್ಲಾಂದರೆ ನಿಮ್ಮ ಬಿಲ್ಡಿಂಗ್ ಡೆಮಾಲೇಷನ್ ಮಾಡ್ತೀವಿ. ನಾವೇನು ರೌಡಿಸಮ್, ಅವ್ರು ರೌಡಿಸಮ್ ಮಾಡ್ತಾ ಇದ್ದಾರೆ ಸರ್. ನಾನು ಬೇರೆ ದೇಶದಿಂದ ಬಂದಿದ್ದೀವ, ಇದೇ ದೇಶ ಅಲ್ಲ ನಮ್ಮದು ಕೂಡ.
ನಾವು ಎಲ್ಲಿ ಹೋಗ್ಬೇಕು ಸರ್?
ನಾವು ಇಲ್ಲೇ ನಾವು ಇಲ್ಲೇ ಹುಟ್ಟಿರೋದು ಸರ್, ಕರ್ನಾಟಕ ನಮ್ಮದೇ.
ನಾವು ಇಲ್ಲೇ ಹುಟ್ಟಿರೋದು, ಇಲ್ಲೇ ಬೆಳೆದಿರೋದು.
ನಾವು ಎಲೆಕ್ಷನ್ಗೆಲ್ಲ ನಾವು ಓಟ್ ಹಾಕಿರೋದಕ್ಕೋಸ್ಕರ ಇದಾಗಿರೋದು ಸರ್ ಇದು.
ನಮ್ಮ ಓಟ್ ಆಗಿರೋದು ನಮ್ದು ತಪ್ಪು ಸರ್. ಹಂಗಂದ್ರೆ ನೀವೇ ಹೇಳಿ.
ಈಗ ಈಗ ತಮಗೆ ಏನು ಮಾಹಿತಿ ಬಂತು?
T A P M C ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಪ್ರೆಸಿಡೆಂಟ್ ಉಪಾಧ್ಯಕ್ಷರು. ಈ ಮನುಷ್ಯ ನಮ್ಮ ನಾಯಕರ ಬಗ್ಗೆ ಭಾಳ ಹಗುರವಾಗಿ ಮಾತಾಡಿರ್ತಾನೆ, ಭಾಳ ಸಮಾಜ ಸಮಾಜದಲ್ಲಿ ಭಾಳ ಏನೋ ತಲೆ ತಗ್ಗಿಸುವಂಥ ಪದಗಳನ್ನ ಯೂಸ್ ಮಾಡಿರ್ತಾನೆ. ಆ ಮನುಷ್ಯನಿಗೆ ಈ ಈ ಸಭೆ ಮುಖಾಂತರ ಒಂದು ಏನು ಹೇಳ್ತೀನಿ ಅಂತಂದರೆ, ರೇ ಆನ ಹರೀಶ್, ನಮಗೂ ಕೂಡ ಜುಟ್ಟು ಹರೀಶ್, ಏ ಹರೀಶ್ ಜುಟ್ಟು ಹರೀಶ್ ಅಂತ ಮಾತಾಡ್ಲಿಕ್ಕೆ ಬರುತ್ತೆ. ಬಟ್ ನಾವು ಒಂದು ಒಳ್ಳೆ ಪಕ್ಷದಲ್ಲಿದ್ದೀವಿ, ನಮ್ಮ ಸಂಪ್ರದಾಯ ಇರೋಂಥ ಪಕ್ಷ ನಾವು. ನಾವು ನಿಮ್ಮ ನೀವು ಉಪಯೋಗಿಸೋಂಥ ಭಾಷೆನ ಉಪಯೋಗಿಸೋದಿಲ್ಲ. ಅಲ್ಲಿ ಪರಿಸ್ಥಿತಿ ಏನಾಗಿದೆ ಅಂತ ನಿಮಗೆ ಮನವರಿಕೆ ಆಗಿತ್ತೇನ್ರಿ? ಯಾರು ಯಾರು ಜಮೀನು ತಗೊಂಡಿದ್ದಾರೆ, ಏನಕ್ಕಾಗಿ ಅಲ್ಲಿ ತೆರವು ಅಂಗಡಿ ಮುಖಗಳೆಲ್ಲ ತೆರವುಗೊಳಿಸ್ತಾ ಇದ್ದಾರೆ, ನಿಮ್ಗೆ ಐಡಿಯಾ ಇದೆಯೇನ್ರಿ ಅದ್ರ ಬಗ್ಗೆ? ಐಡಿಯಾ ಇಲ್ಲ ಏನ್ರಿ ನೀವು ನಮ್ಮ ನಾಯಕರ ಬಗ್ಗೆ ಮಾತಾಡೋಂಥದ್ದು? ತಮ್ಮ ಮಾಧ್ಯಮ ಮಿತ್ರರಿಗೆ ಒಂದು ದಾಖಲೆ ಕೊಡ್ತೀನಿ. ಬ್ರಿಕ್ಸ್ಟೋನ್ ಪ್ರಾಪರ್ಟೀಸ್ ಲಿಮಿಟೆಡ್, bangarapet, ಅದರ ಓನರ್ ಯಾರು ಗೊತ್ತೇನ್ರಿ? ಎಸ್ ಎನ್ ನಾರಾಯಣಸ್ವಾಮಿ ಅವ್ರ ಮಗ ನಿಶಾಂತ್ ಎಸ್ ಎನ್. ಇದ್ರ ಬಗ್ಗೆ ಮಾಹಿತಿ ಇದೆಯೇನ್ರಿ ಹರೀಶ್ ನಿಮಗೆ? ಇದ್ರ ಬಗ್ಗೆ ಇದ್ರ ಬಗ್ಗೆ ಮಾಹಿತಿ ಇದೆಯೇನ್ರಿ ನಿಮಗೆ? ಮಾಹಿತಿ ಗೊತ್ತಿಲ್ಲದೆ ಎಮ್ ಎಲ್ ಎ ನಮ್ಮ ಎಮ್ ಎಲ್ ಎದು ನಮ್ಮ ಎಮ್ ಎಲ್ ಎ ಫ್ಯಾಮಿಲಿ ಇದೆ ಅಲ್ಲ ಅಂತ ಅಂತೇಳಿ ನೀವು ಪ್ರೂವ್ ಮಾಡಿ ಅಂತ ಕೇಳಿರ್ತೀರಲ್ರಿ. ಏನ್ರಿ ಇದು ಡೀಡು? ಎಮ್ ಎಲ್ ಎ ಮಗನ ಇಲ್ಲ ಅಂತಂದ್ರೆ ಬೇರೆ ಅವ್ರಿಗೆ ಯಾವ್ದಾದ್ರು ಇದೆಯಾ ಅಲ್ಲಿ? ನಿಶಾಂತ್ ಎಸ್ ಎನ್ ಅನ್ನೋರು ಬೇರೆ ಇದ್ದಾರ? ಇದ್ರ ಬಗ್ಗೆ ಐಡಿಯಾ ಇದೆ ನಿಮಗೆ? ಐಡಿಯಾ ಇದೆಯಾ? ಹಾ, ತಮ್ಮ ಮಾಜಿ ಮಿತ್ರರಿಗೆ ಒಂದು ದಾಖಲೆ ಕೊಡ್ತಾ ಇದ್ವಿ. ದಾಖಲಾತಿ ಸಾಬೀತುಪಡಿಸಿ ಅಂತ ಕೇಳ್ತಿಲ್ಲ. ನಮ್ಮ ಎಸ್ ಮುನ್ಸ್ವಾಮಿ ಅವರು ಮಾಜಿ ಸಂಸದರು ಹುಚ್ಚ ಅಂತ ಕರಿತಿರ್ತೀರಲ್ಲ ನೀವು, ಇವಾಗ ನೀವು ಹುಚ್ಚ, ನಿಜವಾದ ಹುಚ್ಚರು ಯಾರು? ಇದ್ರ ಬಗ್ಗೆ ನೀವು ಮಾಧ್ಯಮದ ಮುಖಾಂತರ ಬಂದು ಕ್ಷಮೆ ಕೇಳಬೇಕು. ಇಲ್ಲ ಅಂತಂದ್ರೆ ನೀವೇನ್ ಮಾತಾಡಿದ್ರಿ ಇದಕ್ಕಿಂತ ಹತ್ತು ಪಟ್ಟು ಮಾತಾಡ್ಲಿಕ್ಕೆ ನಮಗೆ ಬರ್ತದೆ, ಆಯ್ತಾ? ನಮ್ಮ ಪಕ್ಷ ನಮ್ಮ ಸಂಘ ಎಲ್ಲ ಕಳ್ಸಿಕೊಟ್ಟಿರ್ತದೆ. ಬಟ್ ನಾವು ನೀವು ಮಾಡ್ಕೊಂಡಾಗಿ ಬಿಸ್ನೆಸ್ ಕೆಲಸಗಳೆಲ್ಲ ಮಾಡೋದಿಲ್ಲ, ನಾವು ಲೂಸ್ ಟಾಕ್ಸ್ ಮಾತಾಡೋದಿಲ್ಲ. ಅನಾ ಹರೀಶ್ ನಿಮ್ಮ ಸಾಮಾಜಿಕ ಕಾರ್ಯಕರ್ತ, ನಾನು ಸಮಾಜದ ಬಗ್ಗೆ ಒಳ್ಳೆ ಕಳ್ಕಳಿ ಇಟ್ಕೊಂಡ್ರಂತ ಮನುಷ್ಯ ಅಂತ ಹೇಳ್ತಿಲ್ರಿ ನೀವು. ಸಣ್ಣ ಬೈಟ್ ಅಂತ ಹೇಳ್ತೀನಿ ತಮಗೆ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಕೆಂಪೇಗೌಡ ಕೆಂಪೇಗೌಡ ಕಾರ್ಯಕ್ರಮ ಮಾಡಿರ್ತೀವಿ. ಸಣ್ಣ ಬೈಟ್ ತಮಗೆ ತಮ್ಮ ಮಾಹಿತಿ ಬರಬೇಕು. ಆನಾ ಹರೀಶ್ ಅಂತ ಎಂಥ ಸಮಾಜ ಸಮಾಜದಲ್ಲಿ ಎಂಥ ಕೆಟ್ಟ ಮನುಷ್ಯ, ಎಷ್ಟು ನೀಚವಾಗಿ ನಡ್ಕೋತಾನೆ ಅನ್ನೋದಕ್ಕೆ ಸಣ್ಣ ಉದಾಹರಣೆ.
ಬಂಗಾರಪೇಟೆಯಲ್ಲಿ ಒಕ್ಕಲಿಗರು ಬಂದವರೆಲ್ಲ ಸೇರಿ ಕೆಂಪೇಗೌಡ ಜಯಂತಿ ಅಂತ ಒಂದು ಮಾಡಿರ್ತೀವಿ. ದೊಡ್ಡ ಹೊಲಮಾದಿ ಅನ್ನೋ ಊರಿಂದ ಕೂಡ ನಮಗೆ ಪಲ್ಲಕ್ಕಿ ಬಂದಿರ್ತದೆ. ಸುಮಾರು ನೂರು ನೂರು ಚಿಲ್ಲರೆ ಪಲ್ಲಕ್ಕಿಗಳು ಬಂದಿರ್ತದೆ. ಈ ಸಮಯದಲ್ಲಿ ದೊಡ್ಡ ಹೊಲಮಾದಿಯಿಂದ ಬಂದಂಥ ನಮ್ಮ ಎಸ್ ಸಿ ಸಮುದಾಯದ ಯುವಕರು ಅವ್ರಿಗೆ ಒಂದು ಐನೂರು ಸಳ್ಳಿ ಅಂತ ಗ್ರಾಮದಿಂದ ಅವ್ರನ್ನ ಬುಕ್ ಮಾಡ್ಕೊಂಡಿರ್ತಾರೆ. ಏನಕ್ಕೆ ಹಂಗಿದೆ ನೋಡಪ್ಪ, ನಮ್ಗೆ ಪಲ್ಲಕ್ಕಿ ಇದೆ, ನಮಗೆ ಒಂದು ಸ್ವಲ್ಪ ತಾವು ತಮಟೆ ಹೊಡ್ಕೊಡ್ಬೇಕು, ಸ್ವಲ್ಪ ಹೆಲ್ಪ್ ಆಗತ್ತೆ ಅಂತೇಳಿ ಕೇಳಿರ್ತಾರೆ, ಬಂದಿರ್ತಾರೆ. ಸಣ್ಣ ಗಲಾಟೆ ಆಗುತ್ತೆ. ಗಲಾಟೆ ಆದಮೇಲೆ ಡಿ ವೈ ಎಸ್ ಪಿ ಇದ್ದಂಥವ್ರು, ಇನ್ಸ್ಪೆಕ್ಟರ್ ಇದ್ದಂಥವ್ರು, ಸಬ್ ಇನ್ಸ್ಪೆಕ್ಟರ್ ಇದ್ದಂಥವ್ರು ಎಲ್ಲ ನಮ್ಮನ್ನೆಲ್ಲ ಕರೆಸ್ತಾರೆ ಸ್ಟೇಷನ್ಗೆ. ಸ್ಟೇಷನಲ್ಲಿ ಹೋಗಿ ಸಾರಿ ಕೇಳಿಸ್ತೀವಿ, ಸಮ್ ಏನೋ ಹೆಚ್ಚು ಕಮ್ಮಿ ಆಗಿದೆ ಸರ್, ಅವ್ರ ಮುಖಾಂತರ ನಮ್ಮ ನಮ್ಮ ಸಂಘದ ಸಂಘ ನಾವು ಏನೋ ಸಾರಿ ಕೇಳ್ತಿದ್ವಿ, ಏನು ಹೆಚ್ಚು ಕಮ್ಮಿ ಆಗಿದೆ ಸಾರಿ ಕೇಳಿಸಿ ಅಂತ ಕೇಳಿರ್ತಾರೆ. ಅದೇ ಐನೂರು ಸಲ ಹುಡುಗರನ್ನ ಕರೆದು ನಾವು ಸಾರಿ ಕೇಳಿಸ್ತೀವಿ. ಈ ಮನುಷ್ಯ ಏನು ಮಾಡ್ತಾನೆ ಗೊತ್ತಾ ಸರ್, ಸಂಜೆ ಆ ಹುಡುಗರನ್ನ ಮತ್ತೆ ಎತ್ತುಕಟ್ಟಿ, ಎಲ್ಲ ಮನೆಗೆ ಹೋದಂಥ ಹುಡುಗರು ಸಾಲವಾಗಿ ಮನೆಗೆ ಹೋದಂಥ ಹುಡುಗರನ್ನ ಎತ್ತುಕಟ್ಟಿ, ನೀನು ಕರ್ಕೊಂಬಂದು ಅಟ್ರಾಸಿಟಿ ಕೇಸ್ ಮಾಡ್ತೀಯಲ್ಲ ಅನಾರೀಶ್, ಇದು ಮಾಹಿತಿ ಇದೆಯನ್ರಿ? ನಾನು ನಿಂತರ ಏ ಅಂತ ಮಾತಾಡೋದಿಲ್ಲ ರೀ. ಏ ಅಂತ ಉಪಯೋಗಿಸೋ ಪದ ಅದು ಸಮಾಜದಲ್ಲಿ ಬಹಳ ಕೆಟ್ಟ ಪದ. ಇದ್ರ ಬಗ್ಗೆ ಪೊಲೀಸ್ ಇಲಾಖೆಗೆ ಮಾಹಿತಿ ಇರಬೇಕು. ಒಬ್ಬ ಮಾಜಿ ಸಂಸದರು, ಒಬ್ಬ ಮಾಜಿ ಎಮ್ ಎಲ್ ಎ ಆಗಲಿ, ಯಾವುದೇ ಜನಪ್ರತಿನಿಧಿಗಳ ಬಗ್ಗೆ ಏ ಅಂತ ಉಪಯೋಗಿಸಿದಾಗ ಇವರೇ ಅಡ್ವಾನ್ಸ್ ಕೇಸ್ ಬುಕ್ ಮಾಡ್ಕೊಂಡು ಆ ಮನುಷ್ಯನ ಒಳಗಾಕಂತ ಕೆಲಸ ಮಾಡಿರ್ಬೇಕು. ಇಲ್ಲಿ ಪೊಲೀಸ್ ಪೊಲೀಸವರು ಅವ್ರು ಚೇಲಾಗಳಾಗಿದ್ದಾರೋ ಇಲ್ಲಾಂದ್ರೆ ಪೊಲೀಸ್ ಕೆಲಸ ಮಾಡ್ತಾ ಇದ್ದಾರೋ, ಇವರು ನೇರವಾಗಿ ನಾಳೆ ಬೆಳಿಗ್ಗೆ, ಇವತ್ತು ಸಂಜೆ ಇಲ್ಲ ನಾಳೆ ಬೆಳಿಗ್ಗೆ ಆ ಮನುಷ್ಯನ ಅರೆಸ್ಟ್ ಮಾಡಿ ಸೂಕ್ತ ಕಾರ್ಯಕ್ರಮ ಕೊಡಬೇಕು. ಜೊತೆಗೆ ಅನರೀಶ್ ಅವರೇ, ನಿಮಗೆ ಇಪ್ಪತ್ನಾಲ್ಕು ಗಂಟೆ ಗಡುವು ಕೊಡ್ತಾ ಇದೀವಿ. ನೀವು ಮಾಧ್ಯಮ ಮುಖಾಂತರ ಬಂದು ನೀವು ಸಾರಿ ಕೇಳಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಗ್ರಾಚಾರ ಬಿಡಿಸೋಂಥ ಕೆಲಸ ಮಾಡ್ತೀವಿ. ಇದೇ ಕೊನೆ. ಇನ್ನು ಮುಂದಕ್ಕೆ ಏನಾದ್ರು ಕಂಟಿನ್ಯೂ ಆದ್ರೆ ನಿಮ್ಮ ಗ್ರಾಚಾರ ಬಿಡಿಸ್ತೀವಿ. ಅನರೀಶ್ ಅವರೇ, ಇದ್ರ ಬಗ್ಗೆ ಇನ್ನೂ ಸಂಬಂಧಪಟ್ಟಂಗೆ ಮಾಹಿತಿನ ನಮ್ಮ ಕಪಾಲಿ ಶಂಕರಣ್ಣ ಅವ್ರು ಕೊಡ್ತಾರೆ. ಇವರು ಪುರಸಭೆ ಮಾಜಿ ಪುರಸಭೆ ಸದಸ್ಯರಿದ್ದಾರೆ, ಅವರು ಕೊಡ್ತಾರೆ ಮಾಹಿತಿ. ಸ್ವಲ್ಪ ಮಾಹಿತಿ ಕೊಡಿ.
ಏನು ಮಾತಾಡಿದಾರೋ ಅವನವನ ಕಿತ್ತೋದವನು ಹರೀಶ ಅಂತೆ, ನಾಲಾಯಕ್ ಮನುಷ್ಯ ಅವನು. ನಮ್ಮ ಸಂಸದರ ಬಗ್ಗೆ ಕೇವಲವಾಗಿ ಏಕವಚನದಲ್ಲಿ ಮಾತಾಡ್ತಾನೆ. ಅವ್ರು ಮಾತಾಡೋದ್ರಲ್ಲಿ ಅವನಿಗಿಂತ ಅಪ್ಪರು ನಾವು. ಅವನ್ನ ಮಾತಾಡೋದಕ್ಕೆ ಅವನಿಗಿಂತ ಅಪ್ಪ ನಾವು. ಬಟ್ ನಾವು ಮಾತಾಡೋದಿಲ್ಲ. ಅವನು ಪ್ರತ್ಯಕ್ಷವಾಗಿ ಬಂದು ಮೀಡಿಯಾ ಮುಂದಗಡೆ ಅವನು ಸಾರಿ ಕೇಳಬೇಕು, ಮಾತಾಡಿ ತಪ್ಪಂದು ಹೇಳಬೇಕು. ಅವನು ನಮ್ಮ ಸಂಸದರ ಬಗ್ಗೆ ಮಾತಾಡೋಕೆ ಯೋಗ್ಯತೆ ಇಲ್ಲ ಅವನಿಗೆ, ಯೋಗ್ಯತೆಯೇ ಇಲ್ಲ ಅವನಿಗೆ. ಅವನು ಹುಚ್ಚ, ಅವನು ಹುಚ್ಚಿನ ಥರ ನಾಯಿ ಥರ ಎಲ್ಲೆಲ್ಲೋ ಬೊಗಳ್ಕೊಂಡಿರ್ತಾನೆ. ಹಿಂದಿನ ಒಂದು ಇದು ಹಿಸ್ಟ್ರಿ ನೋಡ್ಕೊಂಡ್ರೆ ಅವನು ಎಲ್ಲ ಕಡೆನೂ ಎಲ್ಲ ಇದ್ರಲ್ಲೂ ದೌರ್ಜನ್ಯ ಮಾಡ್ಕೊಂಡೇ ಬಂದಿರೋನು ಅವನು. ನಮ್ಮ ಸಂಸದರ ಬಗ್ಗೆ ಮಾತಾಡೋದಕ್ಕೆ ಅವ್ನಿಗೆ ಯೋಗ್ಯತೆಯೇ ಇಲ್ಲ. ನಮ್ಮ ಸಂಸದರ ಕಾಲು ಧೂಳು ಸಮಾನ ಅವನು. ನಮ್ಮ ಸಂ
ಸ್ನೇಹಿತರೆ, ಏನು ಸಂಸದರಾಗಿ ಕೋಲಾರ ಜಿಲ್ಲೆಯಲ್ಲಿ ಅವರು ಸಂಸದರಾಗಿದ್ದ ಟೈಮಲ್ಲಿ ಅವ್ರು ಮಾಡಿರ್ತಕ್ಕಂಥ ಕೆಲಸ ಕೋಲಾರ ಜಿಲ್ಲೆಯಲ್ಲಿ ಯಾರೂ ಮಾಡಿರಲಿಲ್ಲ.
ಶ್ರೀನಿವಾಸ್ ಅಂತ ನನ್ನ ಹೆಸರು.
ನೀನು ಏನು ಮಾಡಿದ್ಯಾ ಏನು ಮಾಡಿದ್ಯಾ ಅಂತ ಕೇಳ್ತಾರೆ ಯಾವಾಗೂ ಇವರು.
ಬಂದು ನೋಡಿ ಬಂಗಾರಪೇಟೆಯಲ್ಲಿ ಅವ್ರು ಮಾಡಿರೋ ತನಕ ಅಭಿವೃದ್ಧಿ ಕೆಲಸಗಳು. ಇವ್ರ ಥರ ಪ್ರತಿಯೊಂದು ಇಲಾಖೆ ಆಫೀಸರ್ಸು ಇವ್ರ ಮನೆಯಲ್ಲಿ ಐತೆ, ಇವ್ರ ಹತ್ರನೇ ಐತೆ. ಎಂಟು ಗಂಟೆ ರಾತ್ರಿಗೆ ಹೋಗಿ ನೋಡಿ, ತಾಲೂಕು ಆಫೀಸ್ ತೆಗ್ದಿರ್ತದೆ, ರೆಕಾರ್ಡ್ ರೂಮ್ಗಳು ಓಪನ್ ಅಲ್ಲಿ ಇರ್ತದೆ. ಇವ್ರು ಏನ್ ಮಾಡ್ತಾ ಇರ್ತಾರೆ ತಾಲೂಕು ಆಫೀಸಲ್ಲಿ ರೆಕಾರ್ಡ್ ರೂಮ್ಗಳಲ್ಲಿ? ಎಂಟು ಗಂಟೆ ರಾತ್ರಿಯಲ್ಲೂ ಇರ್ತಾರೆ ಅಲ್ಲಿ. ಪ್ರತಿಯೊಂದು ಇಲಾಖೆನೂ ಎಷ್ಟು ಆಫೀಸ್ಗಳಿದೆಯೋ ಗೌರ್ಮೆಂಟ್ ಇಲಾಖೆ ಅಷ್ಟು ಇವರು ಜೋಬಲ್ಲಿ ಇಟ್ಕೊಂಡು ಹಂಗೆ ಇಟ್ಕೊಂಡಿದ್ದಾರೆ. ಯಾವೊಬ್ಬ ಮನುಷ್ಯನಿಗೂ ಬೇರೆಯವ್ರಿಗೊಂದು ಕೆಲಸ ಆಗ್ತಾ ಇಲ್ಲ. ಬರೀ ಇವ್ರ ಲೀಡರ್ಗಳದ್ದು ಬೋಗಸ್ ರೆಕಾರ್ಡ್ಸೇ ನಡೀತಾ ಇರೋದು. ಬರೀ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಎಲ್ಲೆಲ್ಲಿ ಗೋಮಾಳಗಳೈತಂತ ಹುಡುಕ್ತಾ ಇರೋರೇ ಇವರು. ಮುನ್ಸಾಮಣ್ಣ ಮೇಲೆ ಹೇಳ್ತಾ ಇದ್ದಾರೆ ಗೋಮಾಲ ಎಲ್ಲೈತೆ ತೋರ್ಸು ತೋರ್ಸು ಅಂತ ಇದ್ದಾರೆ.
ಪ್ರೂವ್ ಮಾಡಂತೆಲ್ಲ ಅವ್ರ ಅಪ್ಪನ ಕೊಟ್ಟಿದ್ರೆ
ಇವ್ರದ್ದು ಇವ್ರು ತೋರ್ಸ್ಲಿ ಏನಿದೆ ಮುನ್ಸಾಮಣ್ಣದು. ಇವ್ರದ್ದು ತೋರ್ಸ್ಬೇಕಂದ್ರೆ ಇವ್ರ ಕೋರ್ಟ್ ಮೆಟ್ಲು ದಾಸಿ ಹತ್ಲೇ ಹತ್ಲೇಬೇಕಾಗತ್ತೆ. ಇವ್ರ ಮೇಲೆ ಫುಲ್ ಎಫ್ ಐ ಆರ್ ಆಗ್ಲೇಬೇಕಾಗತ್ತೆ. ಎಷ್ಟು ದಾಖಲಾತಿಗಳು ನಾವು ಸೆಲೆಕ್ಟ್ ಮಾಡಿದೀವಿ ಗೊತ್ತಾ?
ದಾಖಲಾತಿಗಳ ಸಮೇತ ಬಂದಿದ್ದೀವಿ ನಾವು. ನಾವು ಕೊಡ್ತೀವಿ ದಾಖಲಾತಿಗಳು, ನಾವು ಕೊಡ್ತೀವಿ.
ಬರೀ ಬಂಗಾರಪೇಟೆ ಅಲ್ಲ, ಇಡೀ ಬಂಗಾರಪೇಟೆ ತಾಲೂಕಲ್ಲಿ ಮೂಲೆ ಮೂಲೆ ಯಾವ ಹಳ್ಳಿಗಳಲ್ಲಿ ಎಲ್ಲಿ ನಿಮ್ ಜಮೀನುಗಳು ಬಿನಾಮಿಗಳ ಹೆಸರಲ್ಲಿ ಎಲ್ಲೈತೆ, ಬಿನಾಮಿಗಳ ಹೆಸರಲ್ಲಿ ನೀವು ಎಲ್ಲೆಲ್ಲಿ ಮಾಡಿದೀರಾ, ಬಿನಾಮಿಗಳ ಹೆಸರಲ್ಲಿ ಎಷ್ಟು ಸೈಟ್ಗಳೈತೆ ಎಲ್ಲಾನು ನಮ್ಮ ಹತ್ರ ದಾಖಲೆಗಳಿದೆ.
ಅವನ ಹರೀಶ ಮಾತಾಡ್ತಾನಲ್ಲ, ಅವ್ರ ಅಪ್ಪನ ಕೊಟ್ಟಿದ್ದು ಅವನು ತೋರಿಸ್ಲಿ ಅವನ ದಾಖಲಾತಿಗಳು, ಅವನು ಸಂಸದರದ್ದು ಏನೇನು ನಡೆದಿದೆ ಅಂತ.
ಬೇಕಾದ್ರೆ ಬಾ, ನಿನ್ನ ಗಾಡಿಯಲ್ಲಿ ನಾವೇ ಕುನ್ಸ್ಕೊಂಡು ನಮ್ಮ ಲೀಡರ್ಗಳೆಲ್ಲ ಬರ್ತೀವಿ, ತೋರ್ಸ್ಕೊ ಬರ್ತೀವಿ. ನಿಮ್ಮ ಆಸ್ತಿಗಳು ಎಲ್ಲೆಲ್ಲ ಐತೆ, ನೀವು ಎಲ್ಲೆಲ್ಲಿ ಡೆವಲಪ್ಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ಲೆಲ್ಲಿ ಲೇಔಟ್ಗಳು ಮಾಡ್ತಾ ಇದ್ದೀರಾ, ಎಲ್ಲಿ ಕಬ್ಜಾ ಮಾಡಿದ್ದೀರಾ ತೋರ್ಸಕ್ ನಾವು ಸಿದ್ಧವಾಗಿದ್ದೀವಿ. ಬನ್ರಿ ಹರೀಶ್ ಅವರೇ. ಅಣ್ಣ ನೀನು ಹರೀಶ್ ಅಣ್ಣ, ನೀನು ಮುಂದಿಂದು ಯೋಚನೆ ಮಾಡೋಣ. ನೀನು ಹೆಂಗಿದ್ದೆ ಮೊದಲು, ನೀನು ಮುನ್ಸಾಮಣ್ಣ ಬಗ್ಗೆ ಆ ಥರ ಎಲ್ಲ ಮಾತಾಡಬೇಡಣ. ನೀನು ಒಳ್ಳೆ ವ್ಯಕ್ತಿನೇ, ನಿನ್ನ ಬಗ್ಗೆ ನೋಡಿದ್ದೀವಿ ಪ್ರೆಸ್ಸಲ್ಲಿ ಕೆಲಸ ಮಾಡ್ತಾ ಇದ್ದಾಗ. ಅದಕ್ಕೆ ಮೊದಲು ನೀನು ಎಸ್ ಎನ್ ನಾರಾಯಣ ಸಮಣ್ಣವ್ರು ಎಮ್ ಎಲ್ ಎ ಆಗೋಕ್ ಮೊದಲು ನೀನು ಎಲ್ಲಿದ್ದೆ ಅದನ್ನ ಗಮನಿಸೋಣ ಫಸ್ಟು. ಇದೇ ಎಸ್ ಎನ್ ನಾರಾಯಣ ಸಮಣ್ಣವ್ರ ವಿರುದ್ಧವಾಗಿ ನೀನು ಮಾತಾಡಿದ್ಯಣ್ಣ, ಅದಕ್ಕೆ ಸಾಕ್ಷಿ ನಾನೇನಾ? ಡಿ ಕೆ ರವಿ ಸತ್ತಾಗ ಎಸ್ ಎನ್ ನಾರಾಯಣ ಸಮಣ್ಣ ಬ್ಯಾನರ್ ಮೇಲೆ ಕಲ್ಲು ಹೊಡೆದಿದ್ ನೀನೇ ಅಣ್ಣ. ಅಣ್ಣ ಅದಕ್ಕೆ ನಾನೇ ಸಾಕ್ಷಿ ಅಣ್ಣ, ಇನ್ನೊಬ್ರು ಇದಾರಣ್ಣ. ಹಿಂಗೆಲ್ಲ ಈಗ ಎಸ್ ಎನ್ ನಾರಾಯಣ ಸಮಣ್ಣವ್ರು ನಿನಗೆ ಪದವಿ ಕೊಟ್ಟಿರ್ಬೋದು, ನಿನ್ನ ನಾಯಕತ್ವ ಮಾಡಿರ್ಬೋದು, ದೌರ್ಜನ್ಯ ನೀನು ಮಾಡ್ತಾ ಇರ್ಬೋದು. ಇದು ಬಂಗಾರಪೇಟೆಯಲ್ಲಿ ಎಷ್ಟು ದಿನಕ್ಕೂ ನಡೆಯಲ್ಲಣ್ಣ, ಇದು ಶಾಶ್ವತ ಅಲ್ಲಣ್ಣ, ಇದು ಪ್ರಜಾಪ್ರಭುತ್ವ. ಜನ ಮನ್ಸು ಮಾಡಿದ್ರೆ ಇವತ್ತು ನೀನ್ ನಾಯಕನಾಗಿರ್ಬೋದು, ನಾಳೆ ಇನ್ನೊಬ್ರು ನಾಯಕರಾಗ್ತಾರೆ, ನಿಮ್ ವಿರುದ್ಧ ಬರೇ ಬರ್ತಾರೆ. ಈ ಬಂಗಾರಪೇಟೆಯಲ್ಲಿ ಎಲ್ಲ ಒಂದು ಬದಲಾವಣೆ ಆಗೇ ಆಗತ್ತೆ. ಇದು ಮುಂದಿನ ದಿನದಲ್ಲಿ ನೀನೇ ನೋಡ್ಕೊಳ್ತೀಯ ಅಣ್ಣ, ಇದು ಸತ್ಯ ಅಣ್ಣ, ನಿಜವಾಗ್ಲೂ ಆಗ ಆಗತ್ತಣ್ಣ. ಮುನ್ಸಾಮಣ್ಣಗೆ ಮುನ್ಸಾಮಣ್ಣಗೆ
ಏನು ಹಗರಣ ಮಾಡಿಲ್ಲ, ಇದು ಏನು ಅಭಿವೃದ್ಧಿ ಮಾಡಿಲ್ಲ ಅಭಿವೃದ್ಧಿ ಮಾಡಿಲ್ಲ ಅಂತ ಹೇಳ್ತಾರಲ್ಲ.
ಚನ್ನಕೃಷ್ಣ.
ಈಗ ಇದೇ ಬೂದಿಕೋಟೆ ರೋಡು, ಇದೇ ಬೂದಿಕೋಟೆ ರೋಡಲ್ಲಿ ಮುಸ್ಲಿಂ ಬಾಂಧವ್ರದ್ದು ಬಿಲ್ಡಿಂಗ್ ಹೊಡಿಬೇಕು ಅಂತ ಎಲ್ಲ ಪ್ಲಾನ್ ಮಾಡಿದ್ರು. ಮುನ್ಸಾಮಣ್ಣ ಜಗಳ ಮಾಡಿ ಒಂದ್ ಇಂಚು ಕೂಡ ಮುಸ್ಲಿಮರ್ದು ಯಾರ್ದು ಜಮೀನು ಹೋಗಬಾರ್ದು ಅಂತೇಳಿ ಇದೇ ರೈಲ್ವೆ ಇಲಾಖೆಯಲ್ಲಿ ಕುತ್ಕೊಂಡು ಮೀಟಿಂಗ್ ಮಾಡಿದಾಗ ನಾನು ಇದ್ದೆ. ಮೀಟಿಂಗಲ್ಲಿ ಹೇಳಿ ಆ ಕಡೆ ಜಾಗ ಕೊಡ್ಸಿದ್ದಾರೆ. ಈಗ ರೈಲ್ವೆ ಸ್ಟೇಷನ್ ಈಗ ಹೊಸದೊಂದು ಕೌಂಟರ್ ಮಾಡಿದ್ದಾರೆ. ಅದೆಲ್ಲ ಇಷ್ಟರಲ್ಲಿ ಇನ್ನೊಂದು ಮೂರು ತಿಂಗಳಲ್ಲಿ ಓಪನ್ ಆಗುತ್ತೆ. ಕೆಲಸ ಮಾಡಿಲ್ಲ ಕೆಲಸ ಮಾಡಿಲ್ಲ ಅಂದ್ರೆ ಬಂದು ನೋಡಿದ್ರೆ ತಾನೇ ಗೊತ್ತಾಗೋದು, ಟ್ರೈನಲ್ಲಿ ಹೋದ್ರೆ ತಾನೇ ಗೊತ್ತಾಗೋದು, ಕಾರ್ಗಳಲ್ಲಿ ಹೋದಾದ್ರೆ ಕಾರ್ಗಳಲ್ಲಿ ಸುತ್ತಾಡ್ಕೊಂಡಿದ್ರೆ ಗೊತ್ತಾಗುತ್ತೇನೋ ಕೆಲಸ ಮಾಡಿರೋದು.
ಆನಂದಗಿರಿ ಹತ್ರ ವಾಟರ್ ಫಿಲ್ಟರ್ ಪ್ಯಾಕ್ ಮಾಡಿದ್ದಾರೆ.
ಆ ಆನಂದಗಿರಿ ಹತ್ರ ವಾಟರ್ ಫಿಲ್ಟರ್ ಸ್ಟಾರ್ಟ್ ಮಾಡಿದ್ದಾರೆ.